ತಾವೆಲ್ಲರೂ ಕೂಡ ಒಬ್ಬ ಯುವಕನಿಗೆ ನಿನ್ನೆ ದಿನ ಒಂದು ಅವಕಾಶವನ್ನ ಮಾಡಿದ್ದೀರಾ ಅಂತಕ್ಕಂಥ ಅತ್ಯಂತ ಅತ್ಯಂತ ದೃಢವಾದಂತ ನಂಬಿಕೆ ಇವತ್ತು ನನ್ನಲ್ಲಿ, ನನ್ನ ಹೃದಯದಲ್ಲಿ ಉಟ್ಕೊಂಡಿದೆ. ಪ್ರಾರಂಭಿಕ ಹಂತದಲ್ಲಿ ನಾನು ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಮಾಡಿದಾಗ ಪ್ರತಿನಿತ್ಯನೂ ಕೂಡ ನನಗೆ ವಿಶ್ವಾಸ ಬೆಳೀತಾ ಹೋಗ್ತು. ಅದಕ್ಕೆ ಕಾರಣನೇ ಚನ್ನಪಟ್ಟಣ ತಾಲೂಕಿನ ಮತದಾರರು, ಅವರ ವಿಶ್ವಾಸದ ಮಾತುಗಳು. ಇಲ್ಲ, ಒಬ್ಬ ಯುವಕನಿಗೆ ಈ ಬಾರಿ ಒಂದು ಪರೀಕ್ಷೆ ಮಾಡಬೇಕು, ಒಂದು ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ತಾವೆಲ್ಲ ಭಾವಿಸಿದ್ದೀರಿ. ನಿನ್ನೆ ಪರವಾಗಿ ನನ್ನ ಪರವಾಗಿ ಆಶೀರ್ವಾದ ಮಾಡಿದ್ದೀರಿ ಅಂತಕ್ಕಂಥದ್ದು ನಾನು ಬಹಳ ನಂಬಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ತಮ್ಮೆಲ್ಲರ ಮಾಧ್ಯಮದ ಮೂಲಕ ಇಡೀ ರಾಜ್ಯಾದ್ಯಂತ ಕೊನೆಯದಾಗಿ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು ಹಲವಾರು ಜಿಲ್ಲೆಗಳಿಂದ ತಾಲೂಕುಗಳಿಂದ ತಾವೆಲ್ಲರೂ ಬಂದಿರಿ. ಬಂದು ನಿಖಿಲ್ ಕುಮಾರಸ್ವಾಮಿಯ ಗೆಲುವಿಗೆ, ಅದರಲ್ಲೂ ಮಂಡ್ಯ ಜಿಲ್ಲೆಯಿಂದ ಮಂಡ್ಯ, ಮದ್ದೂರು, ಮಳವಳ್ಳಿ, KR ಪೇಟೆ ಅನೇಕ ಭಾಗಗಳಿಂದ, ಪಾಂಡವಪುರ ಇರ್ಬೋದು, ನಾಗಮಂಗಲ ಇರ್ಬೋದು, ಬಹುಶಃ ನೀವುಗಳೇ ವಾಲಂಟಿಯರ್ ಆಗಿ ಹೇಗಾದ್ರೂ ಮಾಡಿ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಬೇಕು ಅಂತಕ್ಕಂಥದ್ದು ತಮ್ಮ ಏನು ಸಂಬಂಧಿಕರು, ಕುಟುಂಬಸ್ಥರು ಬಹಳ ಜನ ಇವತ್ತು ನಾವೆಲ್ಲ ಬಾರ್ಡರ್ ಲೈನ್ ಇವತ್ತು ಮಳವಳ್ಳಿ ಇರ್ಬೋದು, ಮಂಡ್ಯ ಇರ್ಬೋದು, ಎಲ್ಲ ಬಾರ್ಡರ್ ಅಲ್ಲಿ ಇರ್ತಕ್ಕಂಥ ಚನ್ನಪಟ್ಟಣಕ್ಕೆ ಒಂದು ರೀತಿ ಕನೆಕ್ಟಿವಿಟಿ ಇದೆ, ಒಂದು ಬಾಂಧವ್ಯ ಇದೆ. ತಾವುಗಳು ಎಲ್ಲ ಶ್ರಮ ಪಟ್ಟಿದ್ದೀರಿ. ಆದ್ರೆ ಅತ್ಯಂತ ವಿಶೇಷತೆ ಚನ್ನಪಟ್ಟಣ ತಾಲೂಕಿಗೂ ಸನ್ಮಾನ್ಯ ದೇವೇಗೌಡರಿಗೂ ಒಂದು ಅವಿನಾಭಾವ ಸಂಬಂಧ. 83 ಇಸ್ವಿಯಿಂದನೂ ಇಂದಿನವರೆಗೂ ಹತ್ತತ್ರ ಈಗ 40 ವರ್ಷ ಆಯ್ತು ಅಂದ್ಕೊಳ್ತೇನೆ. ಈ ಸಂಬಂಧ ಎಂದು ಕೂಡ ಕಳಚಿ ಹೋಗ್ತಕ್ಕಂಥ ಸಂಬಂಧ ಅಲ್ಲ, ಇದು ಚುನಾವಣೆಗೆ ಸೀಮಿತವಾಗಿರ್ತಕ್ಕಂಥ ಸಂಬಂಧ ಅಲ್ಲ. ದೇವೇಗೌಡರು ಸಾಹೇಬರು ಆರೋಗ್ಯದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಅವ್ರು ಸ್ವಲ್ಪ ಕೆಮ್ಮು, ಜ್ವರ, ನೆಗಡಿ ಇತ್ತು. ಒಂದೆರಡು ಮೂರು ದಿನ ತಡನೂ ಆಯ್ತು ಅವ್ರು ಬರ್ಲಿಕ್ಕೆ. ಆದ್ರೆ ಅವ್ರ ಮನಸ್ಸು ತಡೀತಾ ಇರಲಿಲ್ಲ. ಬಂದು ನಾನು ಈ ಉಪಚುನಾವಣೆಯಲ್ಲಿ ನಾನು ಕೂಡ ಬಂದು ಗುರುತಿಸ್ಕೊಳ್ಬೇಕು, ನನ್ನ ಶಕ್ತಿ ಮೀರಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಅವರ ಇಚ್ಛಾಶಕ್ತಿ ಏನಿದೆ. ಅನೇಕ ಜನ ವಿರೋಧ ಪಕ್ಷದವರು ಟೀಕೆಯನ್ನ ಮಾಡಿದ್ರು. ಆದ್ರೆ ನಾನು ಅವತ್ತು ವೇದಿಕೆ ಮೂಲಕನೂ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ನಿಂತಿದ್ದಾನೆ ಅಂತಕ್ಕಂಥದ್ದು ಆದ್ರೆ ಪಕ್ಷದ ಯಾವುದೇ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರಾಗ್ಲಿ, ಎರಡು ಪಕ್ಷದ ನಾಯಕರಾಗ್ಲಿ, ನಾವಿಷ್ಟೇ ಕಾಳಜಿಯನ್ನ ವಹಿಸು ಸಮಯ ಕೆಲಸ ಮಾಡ್ತಾ ಇದ್ವಿ. ಇದು ಬಹಳ ಸ್ಪಷ್ಟ, ಅದ್ರಲ್ಲಿ ಯಾವುದೇ ಅನುಮಾನ ಬೇಡ. ಆದ್ರೆ 6 ದಿನಗಳ ಕಾಲ ಬಹುಶಃ 32 ಸಭೆಗಳು, 32 ಸಭೆಗಳು 6 ದಿನಗಳ ಕಾಲ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ದೇವೇಗೌಡರು ಸಾಹೇಬರ ಒಂದು ಛಲ ಎರಡು ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹ ಮೂಡಿಸಿದ್ದಂತೂ ಸತ್ಯ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರಲ್ಲೂ ತಾಲೂಕಿನ ಜನತೆ, ವಿಶೇಷವಾಗಿ ತಾಯಿಗಳು, ಚಕ್ಕೆರೆಯಲ್ಲಿ ನಾನು ನೋಡಿದೆ ಬಹಳ ಅದ್ಭುತವಾಗಿ ಒಂದು ಬಹಿರಂಗ ಸಭೆಯನ್ನ ಅಲ್ಲಿ ನಮ್ಮ ಪಕ್ಷದಲ್ಲೇ ಇದ್ದಂತ ಇಬ್ರು ಹಿರಿಯ ಪ್ರಮುಖ ಮುಖಂಡರು ಕಾರಣಾಂತರಗಳಿಂದ ಚುನಾವಣೆ ಬಿಟ್ಟೋದ್ರು ಕೂಡ ಬಹಳ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಗೌಡರನ್ನ ಕರ್ಸ್ಕೊಂಡು ಆವಾಗ ಇಡೀ ಚಕ್ಕೆರೆ ತಾಯಿಂದರುಗಳು, ಹಿರಿಯರು, ಯುವಕರು ಬಂದು ಸೇರಿದ್ರು. ಬಹುಶಃ ಅವರ ಒಂದು ಕೊಡುಗೆ ಚನ್ನಪಟ್ಟಣ ತಾಲೂಕಿನ ನೀರಾವರಿ ವಿಚಾರವಾಗಿ ಎಂದು ಕೂಡ ಇದು ಮರಿತಕ್ಕಂಥದ್ದಲ್ಲ. ಇತಿಹಾಸ ಯಾರು ಕೂಡ ಮರೆಮಾರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಇಗ್ಲೂ ನಾವು ತುಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಇದು ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಭದ್ರವಾದಂತ ಒಂದು ಅಡಿಪಾಯವನ್ನ ನೆಟ್ಟಂತದ್ದೇ ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಭಾವನೆ. ಬಹುಶಃ ಹಿಂದಿನವರೆಗೂ ದೊಡ್ಡವರ ಒಂದು ಬಾಂಧವ್ಯ ಇದೇ ರೀತಿ ಮುಂದುವರೆದಿದೆ. ಇವತ್ತು ಈ ಒಂದು ಉಪಚುನಾವಣೆಗೆ ಅವರ ಆಶೀರ್ವಾದ, ಸಹಕಾರ, ಮಾರ್ಗದರ್ಶನವೇ ಇವತ್ತು ನಮ್ಮೆಲ್ಲರಿಗೂ ಒಂದು ಶ್ರೀ ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ತಾಲೂಕಿನ ಜನತೆ, ಜಿಲ್ಲೆಯ ಜನತೆ ಇವತ್ತೇನಾದ್ರೂ ಅವರು ಕೇಂದ್ರ ಸಚಿವರ ಕೆಲಸ ಮಾಡ್ತಾರಾದ್ರೆ ಅದಕ್ಕೆ ಅವರಿಗೆ ಜನ್ಮ ಇರ್ತಕ್ಕಂಥದ್ದೇ ನಮ್ಮ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು. ಹಾಗಾಗಿ ಸಾಕಷ್ಟು ಅಭಿಮಾನ ತೋರಿಸಿ ನನ್ನ ಜವಾಬ್ದಾರಿಯನ್ನ ಅರ್ಥಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಸಿಕ್ಕಿದೆ 18 ದಿನಗಳಲ್ಲಿ. ಹಾಗಾಗಿ ಕೂಡಲೇ ನಾನು ನಿನ್ನೆ 10 ದಿನಗಳ ಒಂದ್ 2 ದಿನ ಕೊನೆಗೆ ನಿದ್ದೆನೆ ಮಾಡಿಲ್ಲ. ತಾವುಗಳು ತಮ್ಮ ಕಣ್ಣುಗಳು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಕಷ್ಟ ಬಿದ್ದಿದ್ದೀರಿ ಅನ್ನೋದು. ತಮ್ಮ ಮುಖದಲ್ಲಿ ಆದರೂ ಕೂಡ ಎಲ್ಲರಲ್ಲೂ ಒಂದು ಆತ್ಮವಿಶ್ವಾಸ ಇದೆ. 100ಕ್ಕೆ 100 ಕ್ಷೇತ್ರದ ಜನತೆ ಬಾರಿ NDA ಪಕ್ಷಕ್ಕೆ ಒಂದು ಗೌರವವನ್ನು ಕೊಟ್ಟು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ದೃಢವಾದಂಥ ನಂಬಿಕೆಯನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಅಂತಿಮವಾಗಿ ನಾನು ಮಾತು ಮುಗಿಸ್ಲಿಕ್ಕಿಂತ ಮುಂಚಿತವಾಗಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು, ಅತ್ಯಂತ ನಮಗೆ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ BY Vijayendra Saheb ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಕಚೇರಿಯಲ್ಲಿ ಒಂದು ಸಭೆಯನ್ನ ಅವರೇ ಕರೆದು ಆಯೋಜನೆ ಮಾಡಿದ್ರು. ಒಂದು ಸಮನ್ವಯ ಎಲ್ಲೂ ಕೂಡ ಕೊರತೆ ಆಗಬಾರದು, ಸಮನ್ವಯತೆ ಕಾಪಾಡ್ಕೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯ ತಾಲೂಕಿನ ಪ್ರಮುಖ ಮುಖಂಡರುಗಳ ಸಭೆಯಲ್ಲಿ ಕರೆದು ಬಹಳ ಸ್ಪಷ್ಟವಾದಂತ ಸಂದೇಶವನ್ನ ವಿಜಯೇಂದ್ರ ಸಾಹೇಬರು ಕೊಟ್ಟಿದ್ದಾರೆ. ನಾನು ಅಶೋಕ್ ಅಣ್ಣ ಅವರ ಹೆಸರು ಹೇಳಿದ್ದೇನೆ, ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಾಹೇಬ್ರ ಹೆಸರು ಹೇಳಿದ್ದೇವೆ. ಬಹಳ ಮುಖ್ಯವಾಗಿ ಮೈಸೂರಿನ ಮಹಾರಾಜರು, ಮೈಸೂರಿನ ನೂತನ ಸಂಸದರಾಗಿರ್ತಕ್ಕಂಥ ಯದುವೀರ್ ಸಾಹೇಬರು ಬಹುಶಃ 4-5 ದಿನಗಳ ಕಾಲ ಬೆಳಗಿನಿಂದ ಸಂಜೆವರೆಗೂ ಪ್ರತಿ ಹಳ್ಳಹಳ್ಳಿಗೂ ಬಂದರು, ನಮ್ಮ ಜೊತೆಯಲ್ಲಿ ನಿಂತು ಅತ್ಯಂತ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರನ್ನ ಕಾಣ್ಲಿಕ್ಕೆ ಅಂತಕ್ಕಂಥದಕ್ಕೇನೆ ಕ್ಷೇತ್ರದ ಜನತೆ ಅವ್ರನ್ನ ಬಹಳ ಅತ್ಯಂತ ವಿಶೇಷವಾಗಿ ಸ್ವಾಗತವನ್ನ ಕೋರಿದ್ದಾರೆ. ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಇರ್ಬೋದು, ಪ್ರತಾಪ್ ಸಿಂಹ ಅವರು ಇರ್ಬೋದು, ಬೆಂಗಳೂರು ದಕ್ಷಿಣ ಸಂಸದರಾಗಿರ್ತಕ್ಕಂಥ ನನ್ನ ಯುವಕ ಮಿತ್ರ ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ಮತ್ತೊಬ್ಬರು ವಿಧಾನ ಪರಿಷತ್ನ ಸದಸ್ಯರು MLC Ravikumar ಅಣ್ಣವರಾಗಿರ್ಬೋದು, ಬಹಳ ಮುಖ್ಯವಾಗಿ ಕೇಂದ್ರದ ಸಚಿವರು ಸನ್ಮಾನ್ಯ ವಿ ಸೋಮಣ್ಣ ಅವರು ಇಲ್ಲಿಯವರು ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಬರೋದಕ್ಕಿಂತ ಹೆಚ್ಚಾಗಿ ಒಂದ್ ರೀತಿ ನನ್ನ ಮೇಲೆ ವಿಶೇಷವಾಗಿ ಒಂದು ಕಾಳಜಿ ಹೊತ್ತು ಈಗಲೂ ಕೂಡ ನಮ್ಮ ತಾಲೂಕು ಅಧ್ಯಕ್ಷರ ಗಾಡೀಲಿ ಬರ್ಬೇಕಾದ್ರೆ ಹೇಳಿದ್ರು, 7-8 ಬಾರಿ ಫೋನ್ ಮಾಡಿದ್ರು ನನಗೆ ವಿ ಸೋಮಣ್ಣ ಅವರು ನಿನ್ನೆಯಿಂದ. ಹೇಗಾಗಿದೆ ಚುನಾವಣೆ, ಖಂಡಿತ ಒಳ್ಳೇದಾಗುತ್ತಲ್ವಾ ಅಂತಕ್ಕಂಥದ್ದು ವಿ ಸೋಮಣ್ಣ ಅವರು ಕೂಡ ಅಷ್ಟೊಂದು ಕಾಳಜಿ ವಹಿಸಿ ಬಂದಿರತಕ್ಕಂಥದ್ದು. ಅವರು 4 ದಿನಗಳ ಕಾಲ ನಿರಂತರವಾಗಿ ಪ್ರವಾಸ ಮಾಡಿದ್ರು. ಜೊತೆಯಲ್ಲಿ ಶೋಭಾ ಕೊರತೆ ಹೇಳಿದೆ, ಮತ್ತೊಬ್ಬರು ಹಿರಿಯರು ಎಚ್ ವಿಶ್ವನಾಥ್ ಅಣ್ಣ ಅವರು ಕೂಡ ನನ್ನ ನಾಮಪತ್ರ ಸಲ್ಲಿಕೆಗೆ ಬಂದಿದ್ರು. ಜೊತೆಯಲ್ಲಿ ಕುರುಬ ಸಮುದಾಯದ ಒಂದು ಸಭೆ ನಡೆದಾಗಲೂ ಕೂಡ ಉಪಸ್ಥಿತರಿದ್ದು ಕುರುಬ ಸಮುದಾಯಕ್ಕೆ ಬಹಳ ಸ್ಪಷ್ಟವಾದಂತ ಒಂದು ಸಂದೇಶವನ್ನು ಕೊಟ್ಟರು. ಅಂತಿಮವಾಗಿ ನಾನು ಮಾತು ಮುಗಿಸೋದಕ್ಕಿಂತ ಮುಂಚಿತವಾಗಿ ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಚನ್ನಪಟ್ಟಣ ತಾಲೂಕಿನಲ್ಲಿ ಹಲವಾರು ಸಮುದಾಯಗಳು ಇವತ್ತು ವಾಸವಾಗಿರ್ತಕ್ಕಂಥ ತಾಲೂಕು. ಎಲ್ಲಾ ಜಾತಿ, ಸಮುದಾಯ, ವರ್ಗ, ಧರ್ಮನೂ ಕೂಡ ಇವತ್ತು ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿದೆ. ಪ್ರತಿ ಸಮುದಾಯದಿಂದನೂ ಮುಖಂಡರುಗಳು ಬಂದಿದ್ರು. ಈ ಒಂದು ಉಪಚುನಾವಣೆ ಸಂದರ್ಭದಲ್ಲಿ ಅವರು ಸಹಾಯ ಹಸ್ತವನ್ನ ಚಾಚ್ತೇವೆ, ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ತುಂಬಿಸಿದ್ದಾರೆ. ಮಾಧ್ಯಮದ ಮೂಲಕ ಚನ್ನಪಟ್ಟಣ ತಾಲೂಕಿನ ಎಲ್ಲ ಸಮುದಾಯ, ವರ್ಗ, ಧರ್ಮಕ್ಕೂ ಕೂಡ ಒಂದು ಸ್ಪಷ್ಟವಾದಂತ ಸಂದೇಶವನ್ನ ಸಾರ್ಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಉಪಚುನಾವಣೆ ಸಂದರ್ಭದಲ್ಲಿ ನಾವೇನು ಬಹಳ ಹತ್ತಿರದಿಂದ ಒಂದು ವಿಶ್ವಾಸದ ಮಾತುಗಳನ್ನ ಹೇಳಿದ್ದೆ, ಅದನ್ನ ಈ ಉಪಚುನಾವಣೆಯ ಬಳಿಕ ಅದೇ ವಿಶ್ವಾಸವನ್ನ ಇನ್ನೊಂದು 3.5 ವರ್ಷ ಕಾಲಾವಧಿಯಲ್ಲಿ ಎಲ್ಲಾ ಸಮುದಾಯಗಳಿಗೂ ವಿಶೇಷವಾಗಿ ಆದ್ಯತೆಯನ್ನ ಕೊಡ್ತಕ್ಕಂಥ, ನೀವೆಲ್ಲರೂ ವಿಶ್ವಾಸವನ್ನ ಸಂಪಾದನೆ ಮಾಡ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಿಖಿಲ್ ಕುಮಾರಸ್ವಾಮಿ ಮಾಡೇ ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಂತಿಮವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಾಗಿರ್ತಕ್ಕಂಥ ಜಯದೇವ ನಿರ್ದೇಶಕರಾಗಿ ಹಲವಾರು ದಶಕಗಳ ಕಾಲ ಸಾಕಷ್ಟು ಜನ ಕುಟುಂಬಗಳ ಇವತ್ತು ಜೀವನವನ್ನ ಉಳಿಸಿರ್ತಕ್ಕಂಥ ಡಾಕ್ಟರ್ CN Manjunath ಸಾಹೇಬರು ಕೂಡ ನಮ್ಮ ಜೊತೆಯಲ್ಲಿ ಬಂದು ಸಹಕಾರವನ್ನ ಕೊಟ್ಟಿದ್ದಾರೆ, ಹಳ್ಳಳ್ಳಿ ಪ್ರವಾಸವನ್ನ ಮಾಡಿದ್ದಾರೆ. ಬೇರೆ ಯಾರಾದ್ರೂ ಬಿಟ್ಟಿದ್ದೀನ? ಯಲಹಂಕ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅಣ್ಣ ಅವರು ಜೊತೆಯಲ್ಲಿ ರಾಜ್ಯ ಉಸ್ತುವಾರಿಯನ್ನ ವಹಿಸಿ, ಯಾಕೆಂದ್ರೆ ಅವ್ರಿಗಿನ್ನೂ ಬಹಳ ವೇದಿಕೆಯಲ್ಲೇ ಒಂದು ಗೌರವ ಕೊಡ್ತೇವೆ, ಮುಂದಿನ ದಿನಗಳಲ್ಲಿ ಎಲ್ರಿಗೂ ಗೌರವ ಕೊಡ್ತೇವೆ. ಯಾರ್ಯಾರು ದುಡಿದಿದ್ದಾರೆ, ಯಾರ್ಯಾರು ಶ್ರಮಿಸಿದ್ದಾರೆ, ಹಗಲು ರಾತ್ರಿ ಅಂತ ನೋಡ್ದಿರಾ ತಮ್ಮ ಮನೆ ಮಠಗಳನ್ನ ಬಿಟ್ಟು, ತಮ್ಮ ಕ್ಷೇತ್ರನ ಬಿಟ್ಟು ಶಾಸಕರು, ಮಾಜಿ ಸಚಿವರು ಎಲ್ಲರೂ ಬಂದು ಇವತ್ತು ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬಣ್ಣ ಅವರು ಇರ್ಬೋದು, ಇಲ್ಲಿ ನಮ್ಮ ಮಂಜಣ್ಣ ಅವರು ಇರ್ಬೋದು, ನನ್ನ ಅತ್ಯಂತ ಆತ್ಮೀಯ ಗೆಳೆಯ ಹುಣಸೂರಿನ ವಿಧಾನಸಭಾ ಕ್ಷೇತ್ರದ ಶಾಸಕ GD Harish ಗೌಡ್ರು ಇರ್ಬೋದು, ಜೊತೆಯಲ್ಲಿ ಬಹಳ ಜನ ಯಾಕೆಂದ್ರೆ ಪುಟ್ಟರಾಜಣ್ಣ ಅವರು, ಸುರೇಶ್ ಗೌಡ್ರು, ಅಂದಾನಿ ಅವರು, ನಮ್ಮ ಬಾದಾಮಿಯ ಬಹಳ ಅತ್ಯಂತ ಕ್ರಿಯಾಶೀಲ ಸಂಘಟನೆಗಾರ. ಅನಿರೀಕ್ಷಿತವಾಗಿ ಒಂದ್ ರೀತಿ ಎರಡು ಚುನಾವಣೆಗಳನ್ನ ಅವ್ರು ಸೋಲೊಪ್ಪಿದ್ದಾರೆ. 43,000 ಓಟ್ ಪಡ್ಕೊಂಡಿದ್ರು ಬಾದಾಮಿನಲ್ಲಿ. ಬಹುಶಃ ಅವ್ರಿಗೆ ಇರ್ತಕ್ಕಂಥ ಒಂದು ಸಂಘಟನೆಯ ಒಂದು ಚತುರತೆಯನ್ನ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಬಳಸ್ಕೊಳ್ಬೇಕಾಗ್ತದೆ. ಹನುಮಂತಪ್ಪ ಮಾವಿನ ಮರದು ಬಹಳ ಕಷ್ಟ ಬಿದ್ದಿದ್ದಾರೆ ನಮ್ಮ ಟೌನ್ ಭಾಗದಲ್ಲಿ. ತುಂಬಾ ಜನ ಇದ್ದಾರೆ, ಯಾಕೆಂದ್ರೆ ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಜನತೆಯ ಒಂದು ಆಶೀರ್ವಾದದ ನಂತರ ಬಹುಶಃ ಒಂದು ಕೃತಜ್ಞತೆ ಸಮಾವೇಶದಲ್ಲಿ ಎಲ್ರಿಗೂ ಕೂಡ ಕೂರಿಸಿ ವಿಶೇಷವಾದಂತ ಆದ್ಯತೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಮತ್ತೊಮ್ಮೆ ಮಾಧ್ಯಮದ ಸ್ನೇಹಿತರಿಗೆ ತಮ್ಮೆಲ್ಲರ ಒಂದು ಸಹಕಾರ, ಹಗಲು ರಾತ್ರಿ ಅಲ್ದಿರ ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ನಿಂತು ಹೃದಯ ತುಂಬಿದ ಸಹಕಾರ ಕೊಟ್ಟಿದ್ದೀರಿ. ಜೊತೆಯಲ್ಲಿ ತಮ್ಮ ಮಾಧ್ಯಮದ ಚೀಫ್ಗಳೇನಿದ್ದಾರೆ, ಎಡಿಟೋರಿಯಲ್ ಚೀಫ್ಸ್ ಏನಿದ್ದಾರೆ, ಹಿರೀಕರು, ತಮಗೂ ಎಲ್ಲ ತುಂಬಾ ಹೃದಯ ತುಂಬಿದ ಧನ್ಯವಾದಗಳು, ಸ್ವಾಗತವನ್ನು ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಒಬ್ಬ ಯುವಕನ ಪರವಾಗಿ ತಮ್ಮೆಲ್ಲರ ಸಹಕಾರ ಈ ಒಂದು ಉಪಚುನಾವಣೆಗಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥದ್ದನ್ನ ಇಲ್ಲಿ ಸೇರಿರುವಂತ ಎಲ್ಲ ನಮ್ಮ ಪಕ್ಷದ ಕಚೇರಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಎರಡು ಪಕ್ಷದ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ರಿಗೂ ಧನ್ಯವಾದಗಳು, ಅಭಿನಂದನೆಗಳು.
ಬಿಡ, ಅವ್ರಿಗೆಲ್ಲ ಮಾತಾಡೋದು ಬೇಡ.
ಹೇಳಲ್ಲ, ಏನ್ ಹೇಳಲ್ಲ, ಬೇರೆ ಏನಾದ್ರು ಒಂದೆರಡು ಪ್ರಶ್ನೆ ಇದ್ರೆ ಕೇಳೋಣ, ಸಾಕು. ನಾನು ಸ್ವಲ್ಪ ಗೌಡಗೆರೆಗೆ ಹೋಗ್ಬರ್ತೀನಿ, ಎಲ್ಲ ಹೇಳಿದ್ದೀನಿ. ನನ್ನ ಹಣೆ ಬರ ಬರೀಲಿಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವಕಾಶ ಇರ್ತಕ್ಕಂಥದ್ದು ಚನ್ನಪಟ್ಟಣ ತಾಲೂಕಿನ ಮತದಾರರಿಗೆ ಮಾತ್ರ. ಹಾಗಾಗಿ ನನ್ನ ಗೆಲುವಿನ ಅಂತರ ಏನಿದೆ ಅಂತಕ್ಕಂಥ ತಮ್ಮ ಪ್ರಶ್ನೆಗೆ ಕ್ಷೇತ್ರದ ಮತದಾರ ಪ್ರಭುಗಳು ನಿನ್ನೆ ದಿನ ಮತಗಟ್ಟೆಗಳಲ್ಲಿ ನನ್ನ ಪರವಾಗಿ ಮತವನ್ನು ಚಲಾವಣೆ ಮಾಡಿದ್ದಾರೆ ಅಂತಕ್ಕಂಥ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.